ನಾವೆಲ್ಲ ಸ್ಟೂಡೆಂಟ್ ಆಗಿದ್ದಾಗ ಕಳ್ಳಾಕುಳ್ಳ ಸಿಂಗಪುರ್ನ ರಾಜಕುಳ್ಳ ಕಿಟ್ಟುಪೂಟು ಇದೆಲ್ಲ ನೋಡಿ ಭಾಳ ಇಷ್ಟ ಆಗ್ತಿದೆ ನಮಗೆ ಆ ಚಿತ್ರಗಳನ್ನ ನೋಡಿಬಿಟ್ಟು ದ್ವಾರ್ಕಿಶೋರ ಮನೆ ನಮ್ಮ ಮನೆ ಹತ್ರ ಇತ್ತು ಅದೆಲ್ಲ ಕಮ್ಮಿ ಆ ಮನೆ ಸುತ್ತ ನಾವು ಸೈಕ್ಯ ಗ್ರೌಂಡ್ ಇದೆ ಎಲ್ಲ ಇದೆ ದ್ವಾರ್ಕಿಶ್ ಮನೆ ಇದೆ ದ್ವಾರ್ಕಿಶೋರ ಮನೆ ಅಂತ ಹೇಳ್ಕೊಳ್ತಾ ಇದ್ವಿ ಕೆಲವು ವರ್ಷಗಳಂತ ನಾವು ಕಾಲೇಜಿಗೆ ಬಂದಾಗ ಆ ಮನೆನ ಸಾರು ಮಾಡಿಬಿಟ್ಟಿದ್ರು ಅಂತ ಕೇಳಿದ್ವಿ ಸೊ ನಮ್ದಾಗಿ ಅನ್ಸೋದು ಅಂದರೆ ಅವರು ಚಿತ್ರರಂಗದಲ್ಲಿ ಅವ್ರು ನೋಡಿರುವಂಥ ಏರುಪೇರುಗಳು ಗೆಲುವು ಸೋಲುಗಳು ಎಲ್ಲವನ್ನು ದಾಟಿ ಅವರು ನಿಂತಿದ್ದಂಥ ರೀತಿ ಬಹಳ ರಿಮಾರ್ಕಬಲ್ ಎಂದಂಥ ಚಿತ್ರಗಳನ್ನ ಕೊಟ್ಟಿದ್ದಾರೆ ನಮ್ಮ ಚಿತ್ರರಂಗಕ್ಕೆ ಓಕೆ ಸೋಲನ್ನು ನೋಡ್ತಾರೆ ಮತ್ತೆ ಒಂದು ಅಂತ ಅದ್ಭುತ ಚಿತ್ರಗಳನ್ನ ಕೊಡ್ತಾರೆ ದಟ್ ಇಸ್ ದ್ವಾರಕೇಶ್ ಅವರು ಮತ್ತೆ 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 ಅವರು ದ ವೆರಿ ಪ್ರೂಡ್ ಎನ್ಸರು ಅವರು ಇದ್ದಂಥ ಆತ್ಮವಿಶ್ವಾಸ ಬಹಳ ನಾನು ನೆಲೆಸ್ಕೋಬೇಕಾದ್ರೆ ಆಪ್ತ ಮಿತ್ರ ಥರ ಮಾಡ್ತಿನ್ಬೇಕಾರೆ ಅವ್ರು ಸೆಟ್ಗೆ ಬಂದ್ರೇ ಒಂದು ಜಾಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋರು ಎಲ್ಲರ ಜೊತೆ ಮಿಂಗಲ್ ಮಾಡೋ ರೀತಿಯಾಗಲಿ ಅವ್ರ ಬಗ್ಗೆ ಅವ್ರಿಗೆರೋ ಸಮಸ್ಯೆಗಳಿಗೂ ಅವರೇ ಜೋಕ್ ಮಾಡೋದು ಈ ಥರ ಒಂದು ಜಾಲಿ ಕ್ಯಾರೆಕ್ಟರ್ ಆಗಿದ್ರು ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಬಿಸ್ನೆಸ್ ಮೈಂಡ್ ಇನ್ನೊಂದು ಕಡೆ ಸಿನಿಮಾ ಬಗ್ಗೆ ಆರವಾದ ಪ್ರೀತಿ ಇದೆಲ್ಲ ಸೇರಿ ಇದು ಆರ್ ಕೆ ಚಿತ್ರ ದೊಡ್ಡ ಸಂಸ್ಥೆ ಮಾಡಿದೆ ಐವತ್ತು ಚಿತ್ರಗಳನ್ನು ನಿರ್ಮಾಣ ಮಾಡೋದು ಅಂದರೆ ಕ್ಯಾನ್ ಯು ಇಮ್ಯಾಜಿನ್ ಎಂತ ದೊಡ್ಡ ಸಾಧನೆ ಅದು ಇವತ್ತು ದ್ವಾರಕೇಶ್ ನಮ್ಮ ಜೊತೆ ಇಲ್ಲ ಬಟ್ ಅನ್ಫಾರ್ಕೆಟಬಲ್ ಫೀಲಿಂಗ್ಸನ್ನ ಕೊಟ್ಟೋಗಿದ್ದಾರೆ ಅದಕ್ಕಾಗಿ ಥ್ಯಾಂಕ್ ಯು ದ್ವಾರ್ಕೇಶ್ ಅಂತ ಹೇಳಿದ್ರು